6, 6, 5, 4, 3, 2, 1, 0. ನಿಧಾನವಾಗಿ ನಿಮ್ಮ ಕೈಗಳನ್ನು ಕಣ್ಣಿನ ಮೇಲೆ ಇಟ್ಕೊಳ್ಳಿ ಮಾಸ್ಟರ್. ನಿಮ್ಮ ಕೈಗಳನ್ನು ನೋಡಿ ಮಾಸ್ಟರ್. ಮೊದಲನೇದಾಗಿ ನಮ್ಮ ನಿಮ್ಮೆಲ್ಲರ ಪತ್ರೀಜಿ ಗುರುಗಳಿಗೆ ವಂದಿಸುತ್ತಾ, ಸ್ವರ್ಣಮಾಲಮ್ಮನವರಿಗೂ ಹಾಗೂ ಅರುಣ್ ಕುಮಾರ್ ಮಾಸ್ಟರಿಗೂ ಹಾಗೂ PSM ನ ಎಲ್ಲಾ ಸೀನಿಯರ್ ಪಿರಮಿಡ್ ಮಾಸ್ಟರ್ಗಳಿಗೂ ಹಾಗೂ ಶ್ರೀಕೃಷ್ಣ ಪರಮಾತ್ಮನಿಗೂ ಮತ್ತು ಎಲ್ಲಾ ಧ್ಯಾನ ಜೂಮ್ನಲ್ಲಿ ವೀಕ್ಷಿಸುತ್ತಿರುವ ಎಲ್ಲಾ ಧ್ಯಾನ ಬಂಧುಗಳಿಗೂ ನಮ್ಮ ಆತ್ಮ ಪ್ರಣಾಮಗಳು ಮಾಸ್ಟರ್. ನಾನು ಇವತ್ತು ಮತ್ತೆ ತುಳಸಿ ದಳದ ಮುಂದು ಭಾಗ ಪುಸ್ತಕನ ಮುಂದುವರಿಸ್ತಾ ಇದ್ದೀನಿ ಮಾಸ್ಟರ್. ತಪ್ಪಿದ್ದಲ್ಲಿ ಕ್ಷಮೆ ಇರಲಿ. ಧನ್ಯವಾದಗಳು ಮಾಸ್ಟರ್. ವೃದ್ಧನು ಅಂತ ಮಾಸ್ಟರ್. ವೃದ್ಧನು ಅಂದ್ರೆ ಆಜ್ಞೋ ಭವತಿ ವೈ ಬಾಲ್ಯಂ ಪಿತಾ ಭವತಿ ಮಂತ್ರದಂ ಆಜ್ಞಾಂ ಹಿ ಬಾಲಮಿತ್ಯಾಹುಂ ಪಿತತೇನ ತು ಮಂತ್ರದಂ. ಅಂದ್ರೆ 100 ವರ್ಷ ವಯಸ್ಸಾದವನಾದರೂ ವಿದ್ಯೆ ವಿಜ್ಞಾನಗಳನ್ನು ಕೊಡುವವನಾದರೆ ಬಾಲಕನಾದರೂ ವೃದ್ಧ ಎಂದು ಅಂಗೀಕರಿಸಬೇಕು. ಏಕೆಂದರೆ ಸಕಲ ಶಾಸ್ತ್ರಗಳು ಆಪ್ತ ವಿದ್ವಾಂಸರು ಅಜ್ಞಾನಿಯನ್ನು ಬಾಲಕ ಎಂದು, ಜ್ಞಾನಿಯನ್ನು ಪಿತ ಎಂದು ಹೇಳುತ್ತಾರೆ. ಧಮ್ಮಪದದಲ್ಲಿ ಬುದ್ಧನು ಹೀಗೆ ಹೇಳಿದ್ದಾನೆ, ಅನತ್ತೇನ ತೇರೋ ಸೋಹುತಿ ಏನ ಚ ಫಲಿತಂ ಶಿರೋಹಂ. ತಲೆ ನೆರೆಯುವುದರಿಂದ ಮಾತ್ರ ಮನುಷ್ಯ ಧೀರನಾಗಲಾರ ಎಂದು. ವಯಸ್ಸಿನಿಂದ ವೃದ್ಧನು ಯಾರು ಬೇಕಾದರೂ ಆಗುತ್ತಾರೆ, ಆದ್ದರಿಂದ ಏನೂ ಲಾಭವಿಲ್ಲ. ಬೇಕಾಗಿರುವುದು ಜ್ಞಾನ ವೃದ್ಧತ್ವ ಮಾಸ್ಟರ್. ಪುನರ್ಜನ್ಮದ ಬಗ್ಗೆ ಮಾಸ್ಟರ್. ನಿರುಕ್ತ ಎನ್ನುವುದು ಒಂದು ಮುಖ್ಯವಾದ ವೇದಾಂಗ. ಅದು ಪುನರ್ಜನ್ಮ ಕುರಿತು ಹೀಗೆ ಹೇಳುತ್ತದೆ. ಮೃತ್ಯಾಶ್ಚಹಂ ಪುನರ್ಜಾತ ಜಾತಶ್ಚಹಂ ಪುನರ್ಮೃತ್ಯುಂ ನಾನಾ ಯೋನಿ ಸಹಸ್ರಾಣಿ ಮಯೋಸಿತಾನಿ ಯಾನಿ ವೈ. ಜ್ಞಾನಿಯಾದವನು ನಾನು ಬಹಳ ಸಲ ಜನಿಸಿದ್ದೇನೆ, ಮರಣಿಸಿದ್ದೇನೆ, ಅನೇಕ ಯೋನಿಗಳಲ್ಲಿ ನಿವಾಸ ಮಾಡಿದ್ದೇನೆ ಎಂದು ತಿಳಿದುಕೊಳ್ಳುತ್ತಾನೆ. ನಿರುಕ್ತ ಇನ್ನು ಹೀಗೆ ಹೇಳುತ್ತಿದೆ, ಆಹಾರ ವಿವಿಧ ಭುಕ್ತ ಪಿತಾ ನಾನಾವಿಧ ಸ್ತನಂ ಮಾತರೋ ವಿವಿಧ ದೃಷ್ಟ ಪಿತರಂ ಸಹೃದಸ್ತ. ಅಜ್ಞಾನಿಯಾದವನು ಅನೇಕಾನೇಕ ಯೋನಿಗಳಲ್ಲಿ ವಿವಿಧ ಬಗೆಯ ಆಹಾರವನ್ನು ತಿಂದಿದ್ದೇನೆ, ಅನೇಕ ಜನ ತಾಯಂದಿರ ಹಾಲು ಕುಡಿದಿದ್ದೇನೆ, ಅನೇಕ ಜನ ತಂದೆಯರನ್ನು ಸಹೃದಯವನ್ನು ನೋಡಿದ್ದೇನೆ ಎಂದು ಅರ್ಥ ಮಾಡಿಕೊಳ್ಳುತ್ತಾನೆ ಪಂಡಿತನು. ಆತ್ಮಜ್ಞಾನಂ ಸಮಾರಂಭ ಸ್ಥಿತಿಕ್ಷಾ ಧರ್ಮ ನಿತ್ಯತ ಯಮಾರ್ಥ ನಾಪಕರ್ವಂತಿ ಸಹ ವೈ ಪಂಡಿತ ಉಚ್ಯತೆ. ಆತ್ಮಜ್ಞಾನ ಹೊಂದಿದವನು ನಿಷ್ಕರ್ಮತ ನಿಧಾನದೇ ಕೆಲಸಗಳನ್ನು ನಿಧಾನಿಸದೆ ಕೆಲಸಗಳನ್ನು ಪ್ರಾರಂಭಿಸುವವನು. ಸುಖ ದುಃಖಗಳು, ಲಾಭ ನಷ್ಟಗಳು, ಮಾನವಮಾನಗಳು, ನಿಂದಾಸ್ತುತಿಗಳನ್ನು ಹೊಂದಿದ್ದರೂ ಕೂಡ ಹರ್ಷ ಶೋಕಗಳಿಗೆ ಒಳಗಾಗದವನು, ಧರ್ಮದಲ್ಲಿಯೇ ನಿತ್ಯವೂ ನಿಶ್ಚಯವಾಗಿ ಇರುವವನು. ಉತ್ತಮೋತ್ತಮ ಪದಾರ್ಥಗಳ ವಿಷಯ ವಸ್ತುಗಳ ಆಕರ್ಷಣೆಗೆ ಒಳಗಾಗದಿರುವ ಮನಸ್ಸಿರುವವನೇ ಪಂಡಿತನು. ಪಂಡಿತ ಅಂದರೆ ವ್ಯಾಸರ ದೃಷ್ಟಿಯಲ್ಲಿ ಕೇವಲ ಶಾಸ್ತ್ರ ಪಠನೆ ಮಾಡಿ ಶ್ಲೋಕಗಳನ್ನು ಹೇಳುವವನಲ್ಲ. ಪಂಡಿತನು ಆದವನು ಆತ್ಮಜ್ಞಾನಿ, ಯೋಗಿ, ಸಕಲ ಗುಣರಾಶಿಯುಳ್ಳವನು. ಸತ್ಯಮೇವ ಜಯತೆ. ಸತ್ಯಮೇವ ಜಯತೆ ನಾನೃತಂ ಸತ್ಯೇನ ಪಂಥ ವಿತತೋ ದೇವಾಯನ ಯೇನಾಕ್ರಮಂತಿ ಋಷಯೋ ಯಾಪ್ತ ಕಾಮ ಯತ್ರ ತತ್ ಸತ್ಯತಂ ಪರಂ ಪರಂ ವಿಧಾನಂ. ಅಂದ್ರೆ ಕೋರಿಕೆಗಳು ತೀರಿದ ಋಷಿಗಳು ಧ್ಯಾನ ಮಾರ್ಗದಿಂದಲೇ ಸತ್ಯ ನಿಲಯವಾದ ಪರಮಪದವನ್ನು ಸೇರುತ್ತಾರೆ, ದೇವಯಾನ ಮಾಡುತ್ತಾರೆ. ದೇವಯಾನ ಬೇರೆ, ಪಿತೃಯಾನ ಬೇರೆ. ಆತ್ಮಜ್ಞಾನದಿಂದ ಮಾತ್ರವೇ ಸತ್ಯಲೋಕ ಪ್ರಾಪ್ತಿ ಲಭಿಸುತ್ತದೆ. ಆತ್ಮಜ್ಞಾನ ಇಲ್ಲದಿದ್ದರೆ ಲಭಿಸುವುದು ಕೇವಲ ಪಿತೃಯಾನವೇ. ಆದ್ದರಿಂದ ಪುನರಪಿ ಜನನವೇ, ಪುನರಪಿ ಮರಣವೇ. ಯಾಕೆ ಕರಿತಾನೆ ನೋಡೋಣ. ಆತ್ಮ ದೃಶ್ಯತೆ ಸೂಕ್ಷ್ಮ ದರ್ಶಿಭಿ ಏಷ ಸರ್ವೇಷು ಭೂತೇಷು ಗೂಢೋತ್ಮಾನಂ ಪ್ರಕಾಶತೆ.
ದೃಶ್ಯತೆ ತೇಗ್ರಯ ಬುದ್ಧ್ಯತ ಸೂಕ್ಷ್ಮಯ ಸೂಕ್ಷ್ಮದರ್ಶಿಭಿ. ಆ ಎಲ್ಲಾ ಜೀವಿಗಳಲ್ಲಿಯೂ ಗುಪ್ತವಾಗಿರುವ ಈ ಆತ್ಮ ಎಲ್ಲರಿಗೂ ಪ್ರಕಟಿತವಾಗುವುದಿಲ್ಲ. ಸೂಕ್ಷ್ಮದರ್ಶಿಗಳಾದ ಋಷಿಗಳು ಮಾತ್ರವೇ ತೀಕ್ಷ್ಣವಾದ ಏಕಾಗ್ರವಾದ ತಮ್ಮ ಬುದ್ಧಿಯಿಂದ ಈ ಆತ್ಮವನ್ನು ಸಾಕ್ಷಾತ್ಕರಿಸಿಕೊಳ್ಳುತ್ತಾರೆ. ಅಯಂ ಲೋಕೋ ನಾಸ್ತಿ ಪರಂ ನ ಸಾಂಪರಾಯಂ ಪ್ರತಿಭಾತಿ ಬಾಲಂ ಪ್ರಮಾದ್ಯಂತಂ ವಿತ್ತಮೋಹೇನ ಮೂಢಂ ಅಯಂ ಲೋಕೋ ನಾಸ್ತಿ ಪರ ಇತಿ ಮಾನಿ ಪುನಃ ಪುನರ್ವಶ್ಯಮಾಪದ್ಯತೆ ಮೇ. ಅಂದ್ರೆ ಅರಿವಿಲ್ಲದ ಬಾಲಕನಿಗೆ ಧನಮನದಿಂದ ಮತಹೀನನಾದವನಿಗೆ ಶ್ರೇಯೋ ಮಾರ್ಗವು ಎಂದಿಗೂ ಕಾಣಿಸುವುದಿಲ್ಲ. ಇರುವುದು ಈ ಲೋಕವೇ, ಮತ್ತೊಂದು ಲೋಕ ಎನ್ನುವುದು ಇಲ್ಲವೇ ಇಲ್ಲ ಎಂದುಕೊಳ್ಳುವವನು ಮತ್ತೆ ಮತ್ತೆ ನನ್ನ ಕೈಯಲ್ಲಿ ಬೀಳುತ್ತಿರುತ್ತಾನೆ, ಅಂದ್ರೆ ಮೃತ್ಯುವಿನ ಕೈಯಲ್ಲಿ ಬೀಳುತ್ತಿರುತ್ತಾನೆ. ಶ್ರೇಯಸ್ಸು ಪ್ರೇಯಸ್ಸು. ಶ್ರೇಯಶ್ಚ ಪ್ರೇಯಶ್ಚ ಮನುಷ್ಯಮೇತ ಸ್ಥಾ ಸಂಪರಿತ್ಯ ವಿವಿನಕ್ತಿ ಧೀರಂ. ಶ್ರೇಯಸ್ಸೋ ಹಿ ಧೀರೋ ಬಿ ಪ್ರೇಯಸ್ಸೋ ವೃಣೇತೆ ಪ್ರೇಯೋ ಮಂದೋ ಯೋಗಕ್ಷೇಮಾತೆ ವೃಣೇತೆ. ಶುಭಕರವಾದದ್ದು ಸುಖಕರವಾದದ್ದು ಈ ಎರಡು ಮಾನವನನ್ನು ಸಮೀಪಿಸುತ್ತವೆ. ಬುದ್ಧಿವಂತನು ಎರಡನ್ನು ಚೆನ್ನಾಗಿ ಪರಿಶೀಲಿಸಿ ವಿವೇಚಿಸುತ್ತಾನೆ. ಸುಖಕರಕ್ಕಿಂತಲೂ ಶ್ರೇಯಸ್ಕರವಾದದ್ದೇ ಉತ್ತಮ ಎಂದು ಅದನ್ನೇ ಆರಿಸಿಕೊಳ್ಳುತ್ತಾನೆ. ಆದರೆ ಬುದ್ಧಿಹೀನನಾದವನು ಲೋಭದಿಂದಲೂ ಆಸಕ್ತಿಯಿಂದ ಸುಖಕರವಾದ ಅದನ್ನೇ ಆರಿಸಿಕೊಳ್ಳುತ್ತಾನೆ. ಪ್ರತಿ ಕ್ಷಣವೂ ನಮಗೆ ಎರಡು ಮಾರ್ಗಗಳು ಎದುರಾಗುತ್ತಿರುತ್ತವೆ. ಅವೇ ಶ್ರೇಯೋ ಪ್ರೇಯೋ ಮಾರ್ಗಗಳು. ಶ್ರೇಯಸ್ಸು ಅಂದರೆ ಶ್ರೇಯಸ್ಕರವಾದದ್ದು, ಪ್ರೇಯಸ್ಸು ಅಂದರೆ ಪ್ರಿಯವಾದದ್ದು. ಶ್ರೇಯಸ್ಸಿನಲ್ಲಿ ಸದಾ ನಿಮಗ್ನನಾದವನೇ ಉತ್ತಮನು, ಧೀರನು. ಪ್ರೇಯಸ್ಸಿನಲ್ಲಿ ಸದಾ ನಿಮಗ್ನನಾದವನೇ ಮಂದಬುದ್ಧಿಯುಳ್ಳವನು. ಕೇವಲ ಪ್ರೇಯಸ್ಸಿನಲ್ಲಿ ಶ್ರೇಯಸ್ಸು ಶೂನ್ಯ. ಆದರೆ ಶ್ರೇಯಸ್ಸು ಎಂದಿಗೂ ಪ್ರೇಯಸಹಿತವಾದುದೇ.
ಧ್ಯಾನ ಮೋಕ್ಷಾನಂದ. ತಸ್ಯ ಯೋನಿಂ ಪರಿಪಶ್ಯತಿ ಧೀರಸ್ತಸ್ಮಿನ್ ತಸ್ತುರಂ ಭುವನಾನಿ ವಿಶ್ವ. ವಿದ್ವಾಂಸರು ಆ ಪರಬ್ರಹ್ಮ ಪ್ರಾಪ್ತಿಗೆ ಕಾರಣಗಳಾದ ಸತ್ಯಾಚರಣೆಯನ್ನು, ಸತ್ಯವಿದ್ಯೆಯನ್ನು ಧ್ಯಾನದಿಂದ ತಿಳಿದುಕೊಂಡು ಪರಮೇಶ್ವರನನ್ನು ಹೊಂದುತ್ತಾರೆ. ಅಲ್ಲಿಯೇ ಜ್ಞಾನಿಗಳು ನಿತ್ಯ ಸತ್ಯ ನಿಶ್ಚಯದಿಂದ ಮೋಕ್ಷ ಸುಖವನ್ನು ಹೊಂದಿ ಜನನ ಮರಣ ರೂಪಗಳು ಬಂದು ಹೋಗುಗಳಿಂದ ಬಿಡುಗಡೆ ಹೊಂದಿ ಆನಂದದಲ್ಲಿ ಮುಳುಗಿರುತ್ತಾರೆ. ಸೂಕ್ಷ್ಮ ಶರೀರಯಾನ. ಮುಂಡಕೋಪನಿಷತ್ತಿನಲ್ಲಿ ಸೂಕ್ಷ್ಮ ಶರೀರ ಯಾನವನ್ನು ಕುರಿತು ಚೆನ್ನಾಗಿ ಹೇಳಲಾಗಿದೆ. ಯಂ ಯಂ ಲೋಕಂ ಮನಸ್ಸಾ ಸಂವಿಭಾತಿ ವಿಶುದ್ಧ ಸತ್ಯಂ ಕಾಮಯತೆ ಯಾಂ ಚ ಕಾಮಾನ ತಂ ತಂ ಲೋಕಂ ಜಾಯತೆ ತಾಶ್ಚ ಕಾಮಂ. ಅಂದ್ರೆ ಪರಿಶುದ್ಧವಾದ ಮನಸ್ಸು ಇರುವ ಮನುಷ್ಯ ಧ್ಯಾನದಲ್ಲಿ ಯಾವ ಲೋಕಗಳನ್ನು ಕೋರಿಕೊಳ್ಳುತ್ತಾನೆಯೋ ಆ ಲೋಕಗಳನ್ನು ನೋಡುತ್ತಾನೆ. ಧಮ್ಮಪದದಲ್ಲಿಯೂ ಸಹ ಬುದ್ಧನು ಹೀಗೆ ಹೇಳಿದ್ದಾನೆ. ಆಕಾಶೇ ಯಂತಿ ಇಂದಿಯ ಯೋಗಿಗಳು ಯೋಗ ಸಿದ್ಧಿಯ ಬಲದಿಂದ ಆಕಾಶದಲ್ಲಿ ಪ್ರಯಾಣಿಸುತ್ತಾರೆ ಎಂದು ಬುದ್ಧನ ವಚನ. ತಸ್ಮಾತ್ ಯೋಗಿ ಭವ. ಭಗವದ್ಗೀತೆಯಲ್ಲಿ ಕೃಷ್ಣನು ಹೀಗೆ ಹೇಳಿದ್ದಾನೆ. ತಪಸ್ವಿಭ್ಯೋಧಿಕೋ ಯೋಗಿ ಜ್ಞಾನಿಭ್ಯೋಪಿ ಮತೋಧಿಕಂ ಕರ್ಮಿಭ್ಯಶ್ಚಾಧಿಕೋ ಯೋಗಿ ತಸ್ಮಾತ್ ಯೋಗಿ ಭವಾರ್ಜುನ. ಅಂದರೆ ಒಬ್ಬ ತಪಸ್ವಿಗಿಂತ ಒಬ್ಬ ಯೋಗಿ ಅಧಿಕನು, ಒಬ್ಬ ಜ್ಞಾನಿಗಿಂತ ಒಬ್ಬ ಯೋಗಿ ಅಧಿಕನು ಎಂದು ನಾನು ಅಂದುಕೊಳ್ಳುತ್ತಿದ್ದೇನೆ. ಬಗೆ ಬಗೆಯ ಸುಖ ಕರ್ಮಗಳನ್ನು ಮಾಡುವವನಿಗಿಂತಲೂ ಒಬ್ಬ ಯೋಗಿ ಅಧಿಕನು. ಆದ್ದರಿಂದ ಓ ಅರ್ಜುನ, ಯೋಗಿಯಾಗು ಎಂದು. ತಪಸ್ವಿ ಅಂದರೆ ಶರೀರವನ್ನು ದಂಡಿಸಿಕೊಳ್ಳುವವನು, ಅಂದರೆ ಉಪವಾಸಗಳು ಮುಂತಾದವುಗಳ ಮೂಲಕ. ಜ್ಞಾನಿ ಅಂದರೆ ಶಾಸ್ತ್ರಾಧ್ಯಯನದ ಪ್ರಕಾರ ಸತ್ಯವನ್ನು ತಿಳಿದುಕೊಂಡಿರುವವನು. ಯೋಗಂ ಅಂದರೆ ಧ್ಯಾನ, ಯೋಗಿ ಅಂದರೆ ಧ್ಯಾನದಲ್ಲಿ ನಿಪುಣತೆ ಹೊಂದಿದವನು, ಧ್ಯಾನದಲ್ಲಿ ಸಿದ್ಧತ್ವವನ್ನು ಹೊಂದಿದವನು, ಅಂದರೆ ದಿವ್ಯ ದೃಷ್ಟಿ ಉಳ್ಳವನು. ಕರ್ಮಗಳು ಅಂದರೆ ನಿತ್ಯ ನೈಮಿತ್ತಿಕ ಕರ್ಮಗಳು. ಆದ್ದರಿಂದ ಕೃಷ್ಣನ ದೃಷ್ಟಿಯಲ್ಲಿ ಬಗೆ ಬಗೆಯ ಸುಖ ಕರ್ಮಗಳಿಗಿಂತ, ವೇದಾಂತ ಜ್ಞಾನಕ್ಕಿಂತ ಉಪವಾಸದಿಂದ ಕಠಿಣ ಕ್ರಿಯೆಗಳಿಗಿಂತ ಧ್ಯಾನ ಯೋಗವೇ ಬಹಳ ಶ್ರೇಷ್ಠ. ಒಬ್ಬ ಯೋಗೀಶ್ವರನು ಎಲ್ಲರನ್ನು ಏನೆಂದು ಆದೇಶಿಸುತ್ತಾನೆ? ಅಯ್ಯ, ನೀನು ಸಹ ಯೋಗಿಯಾಗು ಎಂದು. ಹಾಗಾದರೆ ನಾವೆಲ್ಲರೂ ಧ್ಯಾನವನ್ನು ಮಾಡೋಣವೇ? ನಾವು ಸಹ ಯೋಗಿಗಳಾಗೋಣವೇ? ಬ್ರಹ್ಮಜ್ಞಾನ ಇಂದ್ರಿಯವಶ. ರುಚಂ ಬ್ರಹ್ಮಂ ಜನಯಂತೋ ದೇಹ ಆಗ್ರೆ ತದಬ್ರುವನ್ ಯಶ್ವಯಂ ಬ್ರಾಹ್ಮಣೋ ನಿದ್ಯಾತಸ್ಯ ದೇವ ಅಸನ್ ವಶೆ. ಬ್ರಹ್ಮಜ್ಞಾನವನ್ನು ಆನಂದದಾಯಕ. ಅದು ಬ್ರಹ್ಮಜ್ಞಾನವು ಆನಂದದಾಯಕ. ಅದು ಮನುಷ್ಯರಿಗೆ ಬ್ರಹ್ಮದಲ್ಲಿ ರುಚಿಯನ್ನು ಹೆಚ್ಚಿಸುತ್ತದೆ. ಆ ಬ್ರಹ್ಮಜ್ಞಾನವನ್ನು, ಅದರ ಸಾಧನೆಗಳನ್ನು ವಿದ್ವಾಂಸರು ಈ ತರ ಮಾನವರಿಗೆ ಉಪದೇಶಿಸಿ ಅವರನ್ನು ಆನಂದಗೊಳಿಸುತ್ತಾರೆ. ಯಾವ ಮನುಷ್ಯನು ಈ ರೀತಿಯಾಗಿ ಬ್ರಹ್ಮವನ್ನು ತಿಳಿಯುತ್ತಾನೋ ಅಂತಹ ವಿದ್ವಾಂಸನಿಗೆ ಮನಸ್ಸು ಮೊದಲಾದ ಇಂದ್ರಿಯಗಳೆಲ್ಲವೂ ವಶದಲ್ಲಿರುತ್ತವೆ, ಇತರರಿಗೆ ಇರುವುದಿಲ್ಲ. ಧರ್ಮ ಷಡ್ದರ್ಶನಗಳಲ್ಲಿ ಒಂದಾದ ವೈಶೇಷಿಕದಲ್ಲಿ ಧರ್ಮವನ್ನು ಕುರಿತು ಚೆನ್ನಾಗಿ ಸೂತ್ರೀಕರಿಸಿದ್ದಾರೆ. ಯಥೋಭ್ಯುದಯ ನಿಶ್ರೇಯಸ ಸಿದ್ಧಿ ಸ ಧರ್ಮ. ಯಥೋ ಅಂದರೆ ಯಾವುದರಿಂದ, ಅಭಿ ಅಂದರೆ ಅಭಿಉದಯ ಅಂದರೆ ಪೂರ್ತಿ, ಉದಯಂ ವೃದ್ಧಿ. ಅಭ್ಯುದಯದಲ್ಲಿ ಎರಡು ವಿಧಗಳು, ಅಮುಷಿಕ, ಐಹಿಕ. ಅಮುಷಿಕ ಅಂದರೆ ಸತ್ತ ನಂತರ, ಐಹಿಕ ಅಂದರೆ ಈ ಲೋಕದಲ್ಲಿ ಇರುವಾಗ. ನಿಶ್ರೇಯಸ್ಸು ಅಂದರೆ ಅಂತಿಮ ಶ್ರೇಯಸ್ಸು ಅಥವಾ ಮುಕ್ತಿ. ನಿಶ್ರೇಯಸ್ಸು, ಮುಕ್ತಿ, ಮೋಕ್ಷ, ಅಪಗರ್ಭ, ನಿರ್ವಾಣ, ನಿಜತ್ವ ಇವೆಲ್ಲ ಪರ್ಯಾಯ ಪದಗಳು. ಸಿದ್ಧಿ ಅಂದರೆ ಸಿದ್ಧಿಸುತ್ತದೆಯೋ, ಸ ಅಂದರೆ ಅದನ್ನು, ಧರ್ಮ ಅಂದರೆ ಧರ್ಮವನ್ನು ಎನ್ನುತ್ತಾನೆ. ಯಾವುದರಿಂದ ಕೂಡಲೇ ಇಹ ಪರಲೋಕಗಳಲ್ಲಿ ಅಭ್ಯುದಯವು ಪರಂಪರೆಯಾಗಿ ಶಾಶ್ವತ ಮೋಕ್ಷವು ಲಭಿಸುತ್ತದೆಯೋ ಅದನ್ನು ಧರ್ಮ ಎನ್ನುತ್ತಾರೆ. ಧರ್ಮ ಅಧರ್ಮ. ಧರ್ಮ ಅಂದರೆ ಯಾವುದರಿಂದ ಕೂಡಲೇ ಇಹ ಪರಲೋಕಗಳಲ್ಲಿ ಅಭ್ಯುದಯವು ಪರಂಪರೆಯಾಗಿ ಶಾಶ್ವತ ಮೋಕ್ಷ ಹೊಂದುತ್ತದೋ ಅದನ್ನು ಧರ್ಮ ಎನ್ನುತ್ತಾರೆ. ಅದೇ ರೀತಿ ಯಾವ ಕರ್ಮಗಳಿಂದ, ಯಾವ ಕ್ರಿಯೆಗಳಿಂದ ಇಹಲೋಕದಲ್ಲಾಗಲಿ ಪರಲೋಕದಲ್ಲಾಗಲಿ ದುಃಖವು ಸಂಭವಿಸಿ ಆತ್ಮಜ್ಞಾನ ಅಂಕುರಣಕ್ಕೆ ಅವಕಾಶ ಎಂದಿಗೂ ಲಭಿಸುವುದಿಲ್ಲವೋ ಆ ಕರ್ಮಾಚರಣೆ ಅಧರ್ಮ ಎನಿಸಿಕೊಳ್ಳುತ್ತದೆ. ಧರ್ಮಾಚರಣೆ ಎಂದಿಗೂ ನಮಗೆ ಲಾಭಕರ. ಆದ್ದರಿಂದ ಅದು ಸದಾ ಪರಿಗ್ರಹಿಸಬೇಕಾಗಿದೆ. ಅಧರ್ಮಾಚರಣೆ ಎಂದಿಗೂ ಸ್ವಂತಕ್ಕೆ ಹಾನಿಕರ. ಆದ್ದರಿಂದ ಅದು ಸದಾ ಪರಿತ್ಯಜಿಸಬೇಕಾಗಿದೆ. ಧರ್ಮೋ ರಕ್ಷಿತಿ ರಕ್ಷಿತಂ ಧರ್ಮ ಏವ ಹತೋ ಹಂತಿ ಧರ್ಮೋ ರಕ್ಷಿತಿ ರಕ್ಷಿತಂ ತಸ್ಮಾಧರ್ಮೋ ನ ಹಸ್ತವ್ಯೋ ಮಾನೋ ಧರ್ಮೋ ಹತೋ ವದಿತ್. ಸಾಯಿಸಲ್ಪಟ್ಟ ಧರ್ಮ ಆ ಧರ್ಮವನ್ನು ಸಾಯಿಸಿದವನನ್ನು ಸಾಯಿಸುತ್ತದೆ. ರಕ್ಷಿಸಲ್ಪಟ್ಟ ಧರ್ಮ ಆ ಧರ್ಮವನ್ನು ರಕ್ಷಿಸಿದವರನ್ನು ರಕ್ಷಿಸುತ್ತದೆ. ಆದ್ದರಿಂದ ಧರ್ಮದಿಂದ ನಾವು ಎಂದಿಗೂ ಸಾಯಿಸಲ್ಪಡದೆ ಇರಲು ನಾವು ಆ ಧರ್ಮವನ್ನು ಸದಾ ರಕ್ಷಿಸಬೇಕು. ಜ್ಞಾನ ಎನ್ನುವುದು ಪ್ರತ್ಯಕ್ಷವಾಗಿ ಮೋಕ್ಷ ಸಾಧನೆಗೆ, ಧರ್ಮ ಎನ್ನುವುದೇ ಪರೋಕ್ಷವಾಗಿ ಮೋಕ್ಷ ಸಾಧನೆಗೆ. ಅಷ್ಟೇ ಅಲ್ಲದೆ ಮುಕ್ತ ಪುರುಷರ ಅನಂತರ ಕರ್ತವ್ಯ. ಮನುಷ್ಯ ಜ್ಞಾನಿ ಕಾಮಿಯಾಗಿ ಕೂಡಲೇ ಆಗದಿದ್ದರೂ ತಾನು ನಂಬಿದ ಧರ್ಮಾಚರಣೆಯನ್ನು ಮಾತ್ರ ಎಂಥ ಪರಿಸ್ಥಿತಿಯಲ್ಲಿಯೂ ಬಿಡಬಾರದು. ಆದ್ದರಿಂದಲೇ ಬುದ್ಧನು ಧರ್ಮದ ಪ್ರಕಾರ ಧರ್ಮಂ ಶರಣಂ ಗಚ್ಛಾಮಿ ಎನ್ನುತ್ತಾನೆ. ತ್ರಯೀ ಧರ್ಮ ಅನು ಪ್ರಪನ್ನ ಗತಾತಂ ಕಾಮ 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 ಲಭ್ಯತೆ ಎಂದು ಭಗವದ್ಗೀತೆಯಲ್ಲಿದೆ. ನಮಗೆ ಮೂರು ಧರ್ಮಗಳು ನಿರ್ದೇಶಿಸಲಾಗಿದೆ. ಅವು ನಮ್ಮ ಶರೀರದ ಕುರಿತು ಧರ್ಮ, ನಮ್ಮ ಆತ್ಮ ಪ್ರಗತಿಯ ಕುರಿತು ಧರ್ಮ, ನಮ್ಮ ಸುತ್ತಲೂ ಇರುವ ಇತರ ಪ್ರಾಣಿಗಳ ಕುರಿತು ಧರ್ಮ. ಇವುಗಳಲ್ಲಿ ಪ್ರತಿಯೊಂದು ಅದಕ್ಕೆ ಅದೇ ಮುಖ್ಯ. ಆದ್ದರಿಂದ ತನಗೆ ಅಂದರೆ ಆತ್ಮಕ್ಕೆ ಬೇಡದ ಧರ್ಮ ಕೆಲಸಕ್ಕೆ ಬಾರದು, ದೇಹಕ್ಕೆ ಬೇಡದ ಧರ್ಮ ಕೆಲಸಕ್ಕೆ ಬಾರದು, ಕುಟುಂಬಕ್ಕೆ ಬೇಡದ ಧರ್ಮ ಕೆಲಸಕ್ಕೆ ಬಾರದು. ಚತುರ್ವರ್ಣಗಳು. ಏನಮ್ಮ, ನನಗೆ ಸಾಕ್ ಸಾಕಾಯ್ತು ನಿನ್ ಕಾಲ. ಚತುರ್ವರ್ಣಗಳು ಅಂತರ್ಗುಣಗಳಿಂದ ಮತ್ತು ಬಹಿರ್ಕರ್ಮಗಳಿಂದ ನಾಲ್ಕು ರೀತಿಯಾಗಿ ಪ್ರಜೆಗಳೆಲ್ಲರನ್ನು ವಿಭಜಿಸಬಹುದು. ಪುರುಷಾರ್ಥಗಳು ಕಾಮ, ಅರ್ಥ, ಧರ್ಮ, ಮೋಕ್ಷ. ಉಪಾಧಿ ಶರೀರ, ಮನಸ್ಸು, ಬುದ್ಧಿ, ಆತ್ಮ.
ಗುಣಗಳು ತಮೋ ರಜೋ ಸತ್ವ ನಿರ್ಗುಣ. ಗೀತಾ ಶ್ಲೋಕ ಆರ್ತನು ಅರ್ಥಾರ್ಥಿ ಜಿಜ್ಞಾಸು ಜ್ಞಾನಿ. ಯೋಗಿಗಳು ಭಕ್ತಿಯೋಗ, ಕರ್ಮಯೋಗ, ಜ್ಞಾನಯೋಗ, ಧ್ಯಾನಯೋಗ. ಕೀಟಕ ದಶೆಗಳು ಅಂಡದಶೆ, ಲಾರ್ವಾ ದಶೆ, ಪ್ಯೂಪಾದಶೆ, ಸೀತಾಕೋಕ ಚಿಲುಕ ದಶೆ. ವರ್ಣ ಶೂದ್ರ, ವೈಶ್ಯ, ಕ್ಷತ್ರಿಯ, ಬ್ರಾಹ್ಮಣ. ರಾಮಾಯಣ ಕುಂಭಕರ್ಣ, ರಾವಣ, ವಿಭೀಷಣ, ರಾಮ. ಶರೀರ ಮಟ್ಟದಲ್ಲಿ ಜೀವನವನ್ನು ನಡೆಸುವವನು ಶೂದ್ರನು. ಶರೀರ ಮನಸ್ಸಿನ ಹಂತದಲ್ಲಿ ಜೀವನವನ್ನು ನಡೆಸುವವನು ವೈಶ್ಯನು. ಶರೀರ ಮನಸ್ಸು ಬುದ್ಧಿ ಹಂತಗಳಲ್ಲಿ ಜೀವನವನ್ನು ನಡೆಸುವವನು ಕ್ಷತ್ರಿಯನು. ಶರೀರ ಮನಸ್ಸು ಬುದ್ಧಿ ಆತ್ಮ ಎಲ್ಲಾ ಸ್ಥಾಯಿಗಳಲ್ಲಿ ಜೀವನವನ್ನು ನಡೆಸುವವನು ಬ್ರಾಹ್ಮಣನು. ಮನುಷ್ಯ ತನ್ನ ಜನ್ಮ ಪರಂಪರೆಯಲ್ಲಿ ಕ್ರಮವಾಗಿ ಈ ನಾಲ್ಕು ಪರಿಸ್ಥಿತಿಗಳನ್ನು ಅನುಭವಿಸಿ ಅಂತಿಮವಾಗಿ ಜನನ ಮರಣ ಚಕ್ರದಿಂದ ವಿಮುಕ್ತನಾಗುತ್ತಾನೆ. ಎಷ್ಟು ಕಡಿಮೆ ಜನ್ಮಗಳಲ್ಲಿ ಪಾಠಗಳನ್ನೆಲ್ಲ ಕಲಿಯುತ್ತಾನೆ ಎನ್ನುವುದು ಅವರವರ ಬುದ್ಧಿವಂತಿಕೆಗೆ ತಕ್ಕಂತೆ ದೀಕ್ಷೆಗೆ ತಕ್ಕಂತೆ ಇರುತ್ತದೆ. ಜನ್ಮನ ಜಾಯತೆ ಶೂದ್ರ, ಕರ್ಮಣ ಜಾಯತೆ ದ್ವಿಜಂ ಎನ್ನುವುದು ಮನುಸ್ಮೃತಿ. ಹುಟ್ಟಿನಿಂದ ಯಾರಾದರೂ ಶೂದ್ರನೇ ಮಾಡುವ ಕೆಲಸ ಕರ್ಮದ ಮೂಲಕ ಮಾತ್ರವೇ ದ್ವಿಜನಾಗುತ್ತಾನೆ ಎಂದು ಅರ್ಥ. ನ ಜಶ್ಚ ಹೋತಿ ಬ್ರಾಹ್ಮಣೋ ಎಂದಿದ್ದಾನೆ ಬುದ್ಧ. ಅಂದರೆ ಜನ್ಮದಿಂದ ಯಾರು ಬ್ರಾಹ್ಮಣನಲ್ಲ ಎಂದರ್ಥ. ತಮೋ ರಜೋ ಸತ್ವ ಗುಣಗಳು. ನಮ್ಮ ಗುಣಗಳಂತೆಯೇ ನಮ್ಮ ಕರ್ಮಗಳು ಇರುತ್ತವೆ. ಕರ್ಮಗಳಿಂದಲೇ ಗುಣಗಳು ಸಹ ಬದಲಾಗುತ್ತಾ ಇರುತ್ತವೆ. ಗುಣ ಅಂದರೆ ಅಂತರ್ ಪರಿಸ್ಥಿತಿ, ಕರ್ಮ ಅಂದರೆ ಬಹಿರ್ ಕರ್ಮ ಕಲಾಪ. ಗುಣ ಕರ್ಮ ಇವೆರಡು ಆಲಿಂಗಿಸಿಕೊಂಡಿರುವ ಎರಡು ಹಾವುಗಳಂತೆ. ಅಂತರ್ ಪರಿಸ್ಥಿತಿಯಂತೆ ಮನುಷ್ಯರನ್ನು ತಮೋಗುಣ ಪ್ರಧಾನರಾಗಿ, ರಜೋಗುಣ ಪ್ರಧಾನರಾಗಿ, ಸತ್ವಗುಣ ಪ್ರಧಾನರಾಗಿ, ಶುದ್ಧ ಸಾತ್ವಿಕರಾಗಿ ಮತ್ತು ನಿರ್ಗುಣರಾಗಿ ವಿಭಜಿಸಬಹುದು. ತಮೋಗುಣ ಪ್ರಧಾನರು ಕುಂಭಕರ್ಣನಂತೆ ಕೇವಲ ಶಾರೀರಿಕ ಅವಶ್ಯಕತೆಗಳಿಗೆ ಮಾತ್ರವೇ ಪ್ರಾಮುಖ್ಯತೆ ಕೊಡುತ್ತಾರೆ. ಕಾಮವೇ ಮುಖ್ಯ ಧ್ಯೇಯವಾಗಿರುವವರು. ಕಷ್ಟಗಳು ಬಂದರೆ ಆರ್ತನಾದ ಮಾಡುವವರು. ರಜೋಗುಣ ಪ್ರಧಾನರು ರಾವಣಾಸುರನಂತೆ ಕೀರ್ತಿ ಬಯಸುವವರು, ಅಂತ್ಯವಿಲ್ಲದ ಸುಖಗಳನ್ನು ವಾಂಛಿಸುವವರು, ಅದಕ್ಕಾಗಿ ಎಂಥ ಅಧರ್ಮವನ್ನಾದರೂ ಮಾಡುವವರು. ಸತ್ವಗುಣ ಪ್ರಧಾನರು ಧರ್ಮಾಭಿಲಾಷಿಗಳು, ವಿಭೀಷಣನಂತೆ ಬುದ್ಧಿಜೀವಿಗಳ, ಜ್ಞಾನಯೋಗ ಜಿಜ್ಞಾಸುಗಳು. ಇನ್ನು ಶುದ್ಧ ಸಾತ್ವಿಕರು ನಿರ್ಗುಣರು, ಮೋಕ್ಷ ಸಾಮ್ರಾಜ್ಯವನ್ನು ಆಳುವವರು. ಇವರು ಪರಿಣಿತಿ ಹೊಂದಿದ ಚಿಟ್ಟೆಗಳು, ಸೀತೆಯಂತೆ ಶ್ರೀರಾಮನಂತೆ ಜ್ಞಾನಿಗಳು, ಸಿದ್ಧರು. ನಮ್ಮ ನಿಜವಾದ ಧ್ಯೇಯ ಶುದ್ಧ ಸಾತ್ವಿಕರಾಗಿ ನಿರ್ಗುಣರಾಗಿ ಶೀಘ್ರವಾಗಿ ಬದಲಾಗುವುದು. 4 ಯೋಗಗಳು. ಪ್ರತಿ ಜೀವಿ ತನ್ನ ಸಮಪೂರ್ಣ ವಿಕಾಸದ ಹಾದಿಯಲ್ಲಿ ಎಲ್ಲಾ ದಶೆಗಳನ್ನು ಕ್ರಮಬದ್ಧವಾಗಿ ದಾಟಲೇಬೇಕು. ಭಕ್ತಿಯೋಗ ಅಂದರೆ ನಾಮ ಸಂಕೀರ್ತನೆ ಮುಂತಾದವು. ಕರ್ಮಯೋಗ ಅಂದರೆ ನಿಷ್ಕಾಮ ಕರ್ಮ. ಜ್ಞಾನಯೋಗ ಅಂದರೆ ಆತ್ಮಜ್ಞಾನಶಾಸ್ತ್ರ ಪರಿಚಯ. ಧ್ಯಾನ ಯೋಗ ಅಂದರೆ ಅನುಭವದಿಂದ ಜ್ಞಾನ. ಭಕ್ತಿಯೋಗದಿಂದ ತಮೋಗುಣ ಕ್ಷೀಣಿಸುತ್ತದೆ, ಕರ್ಮಯೋಗದಿಂದ ರಜೋಗುಣ ಕ್ಷೀಣಿಸುತ್ತದೆ, ಜ್ಞಾನಯೋಗದಿಂದ ಸತ್ವಗುಣ ಪ್ರಧಾನವಾಗುತ್ತದೆ. ನಿರ್ಗುಣತ್ವ ಕೂಡ ಅಭಿವೃದ್ಧಿ ಹೊಂದುತ್ತಾ ಇರುತ್ತದೆ. ಜ್ಞಾನಯೋಗದಿಂದ ಒಂದು ಸತ್ವಗುಣ ಪ್ರಧಾನಿ ತ್ವರಿತಗತಿಯಿಂದ ಶುದ್ಧ ಸತ್ವವನ್ನು ಮತ್ತು ನಿರ್ಗುಣನು ಆಗುತ್ತಾನೆ. ಆದ್ದರಿಂದ ಭಕ್ತಿಯೋಗ ಪ್ರಾಥಮಿಕ ವಿದ್ಯಾರ್ಥಿಗಳಿಗೆ ಅಂದರೆ ಆತ್ಮಪರವಾಗಿ ಶೇಷ ದಶೆಯಲ್ಲಿ ಇರುವವರಿಗೆ ಅನ್ವಯಿಸುತ್ತದೆ. ಕರ್ಮಯೋಗ ಮಾಧ್ಯಮಿಕ ವಿದ್ಯಾರ್ಥಿಗಳಿಗೆ ಅಂದರೆ ಆತ್ಮಪರವಾಗಿ ಯುವಾವಸ್ಥೆಯಲ್ಲಿ ಇರುವವರಿಗೆ ಅನ್ವಯಿಸುತ್ತದೆ. ಜ್ಞಾನಯೋಗ ಆತ್ಮಪರವಾಗಿ ಪ್ರೌಢಾವಸ್ಥೆಯಲ್ಲಿ ಇರುವವರಿಗೆ ಅನ್ವಯಿಸುತ್ತದೆ. ಧ್ಯಾನ ಯೋಗ ಆತ್ಮಪರವಾಗಿ ವೃದ್ಧಾಪ್ಯದಲ್ಲಿ ಇರುವವರಿಗೆ ಅನ್ವಯಿಸುತ್ತದೆ. ಅಂತಿಮ ಅಧ್ಯಾಯವೇ ಧ್ಯಾನ ಯೋಗ. ಧ್ಯಾನದಿಂದಲೇ ಅನುಭವ ಜ್ಞಾನ, ಅನುಭವ ಜ್ಞಾನದಿಂದಲೇ ಮುಕ್ತಿ. ಮೂಢಭಕ್ತಿ, ಸದ್ಯೋಭಕ್ತಿ. ಭಕ್ತಿ ಎನ್ನುವುದು ಎರಡು ದಶೆಗಳಲ್ಲಿ ಬರುತ್ತದೆ. ಒಂದು ಜೀವಾತ್ಮ ಶೈಶವ ದಶೆಯಲ್ಲಿ, ಎರಡನೆಯ ಬಾರಿ ಜೀವಾತ್ಮ ಪರಿಣಾಮ ಕ್ರಮದಲ್ಲಿ ಅಂತಿಮ ದಶೆಯಾಗಿ. ಪ್ರಾಥಮಿಕ ದಶೆಯಲ್ಲಿರುವ ವಿದ್ಯಾರ್ಥಿಗಳಿಗೆ ಮೂಢಭಕ್ತಿ ತಪ್ಪದೇ ಬೇಕಾಗಿರುವುದು.
ಮೂಢಭಕ್ತಿ ಅಂದರೆ ದೇವರು ಎಲ್ಲಿಯೋ ಇದ್ದಾನೆ ಎಂದುಕೊಳ್ಳುವುದು. ಆ ರಾಮನನ್ನು, ಅಲ್ಲಾನನ್ನು, ಆ ಯೋಹಾರನನ್ನು ಪೂಜಿಸುವುದು, ರಾಮಕೋಟಿ ಬರೆಯುವುದು, ವ್ರತಗಳನ್ನು ಮಾಡುವುದು, ಪೂಜೆಗಳು, ಪ್ರಾರ್ಥನೆಗಳು ಎಂದೆನ್ನುವುದು, ಅಭಿಷೇಕಗಳು, ಅರ್ಚನೆಗಳು, ತೀರ್ಥಗಳು ಎನ್ನುವುದು, ಪ್ರದಕ್ಷಿಣೆಗಳು, ತೀರ್ಥಯಾತ್ರೆಗಳು ಮಾಡುವುದು. ತಮೋಗುಣ ಪ್ರಧಾನರಿಗೆ ಮೇಲೆ ಹೇಳಿರುವಂತಹದ್ದು ತಪ್ಪಿದ್ದಲ್ಲ. ಏಕೆಂದರೆ ಅದರಿಂದ ತಮಗುಣವನ್ನು ಬಿಡಿಸಿಕೊಂಡು ರಜಗುಣದಲ್ಲಿ ಪ್ರವೇಶಿಸುತ್ತಾರೆ. ನಿಜಕ್ಕೂ ಇವೆಲ್ಲ ಒಂದು ಆತ್ಮದ ಶೇಷ ದಶೆಯಲ್ಲಿ ತಮಗುಣಗಳನ್ನು ತೆಗೆಯುವ ಕ್ರಿಯೆಗಳೇ ಹೊರತು ಸದ್ಯೋಮುಕ್ತಿ ದಾಯಕಗಳು ಎಷ್ಟು ಮಾತ್ರವೂ ಅಲ್ಲ. ಶೈಶವ ದಶೆಯಲ್ಲಿ ಸದ್ಯೋಭಕ್ತಿ ಎನ್ನುವುದೇ ಬೇಕಿಲ್ಲ. ತಮಗುಣ ಪ್ರಧಾನರು ಅಂದರೆ ಬುದ್ಧಿ ಇನ್ನೂ ವಿಕಾಸಗೊಳ್ಳದಿರುವವರು, ಅಂದರೆ ಬುದ್ಧಿಜೀವಿಗಳು, ಅಂದರೆ ಆತ್ಮಪರವಾಗಿ ಶೈಶವ ದಶೆ ದಾಟಿದವರು ಸಹ ಇನ್ನೂ ಮೇಲಿನ ಕ್ರಿಯೆಗಳನ್ನು ಮಾಡುತ್ತಿರುತ್ತಾರೆ. ಭಕ್ತಿ ರೋಗಿಗಳು ಅನ್ನುತ್ತಾರೆ, ಭಕ್ತಿ ಯೋಗಿಗಳು ಅನ್ನುವುದಿಲ್ಲ. ಜೀವನಾತ್ಮದ ವಿಕಾಸ ಹಾದಿಯಲ್ಲಿ ಅಂತಿಮ ದಶೆಯಾಗಿ ಬರುವ ಭಕ್ತಿ ಸದ್ಯೋಭಕ್ತಿ. ಸದ್ಯೋಭಕ್ತಿ ಅಂದರೆ ಸಕಲ ಪ್ರಾಣಿಕೋಟಿಯನ್ನು ತನ್ನನ್ನು ಸೇರಿಸಿ ಭಗವಂತನೆಂದು ಗ್ರಹಿಸಿ ಎಲ್ಲದರ ಕುರಿತು ಸದಾ ಅದರ ಗೌರವ ಭಾವದಿಂದ ಇರುವುದು. ಕರ್ಮಕಾಂಡಗಳು ಅಂದರೆ ರಿಚುವಲ್ಸ್ ಎನ್ನುವುದು ಸ್ವಲ್ಪ ತಿಳುವಳಿಕೆ ಬಂದ ಕೂಡಲೇ ಬಿಡಬೇಕು. ಸ್ವಲ್ಪವೂ ತಿಳುವಳಿಕೆ ಇಲ್ಲದವರಿಗೆ ಅದು ಸ್ವಲ್ಪ ಮಟ್ಟಿಗೆ ಓಕೆ. ಆದರೆ ಸ್ವಲ್ಪ ತಿಳುವಳಿಕೆ ಬಂದ ಕೂಡಲೇ ಆ ತಿಳುವಳಿಕೆಗೆ ಒರೆ ಹಚ್ಚಲು, ಅದನ್ನು ಅಭಿವೃದ್ಧಿಗೊಳಿಸಲು ಧ್ಯಾನ ಜ್ಞಾನಯೋಗಗಳೇ ಶರಣು. ಧ್ಯಾನ ಯೋಗ ಜ್ಞಾನ ಯೋಗ ಎನ್ನುವುದೇ ಸದ್ಯೋಭಕ್ತಿ ದಾರಿ ಮಾಡುತ್ತದೆ. ಮಾಸ್ಟರ್, ಧನ್ಯವಾದಗಳು ಮಾಸ್ಟರ್. ತಪ್ಪಿದ್ದಲ್ಲಿ ಕ್ಷಮೆ ಇರಲಿ.